ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಅನುದಾನ ಸಮರ ಮುಗಿಯುವ ಲಕ್ಷಣ ಕಾಣಿಸ್ಕೊಳ್ತಾ ಇಲ್ಲ. ಮಾಜಿ ಶಾಸಕ ಸಿಟಿ ರವಿ ವಿರುದ್ಧ ಎಐಸಿಸಿ ಕಾರ್ಯದರ್ಶಿ ವಾಗ್ದಾಳಿಯನ್ನ ಮಾಡಿಬಿಟ್ಟಿದ್ದಾರೆ. ಬರ ಪರಿಹಾರದ ವಿಚಾರಕ್ಕೆ ಬಿಎಂ ಸಂದೀಪ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿಟಿ ರವಿ ಶಾಸಕರಾಗಿ, ಮಂತ್ರಿಗಳಾಗಿ ನಾಡದ್ರೋಹದ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಸಿಟಿ ರವಿ, ಕುಮಾರಸ್ವಾಮಿ ಒಂದೇ ರೀತಿಯ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ ನಂತರ ಹಣ ಬಿಡುಗಡೆ ಮಾಡಿದೆ, ಆದ್ರೆ ರಾಜ್ಯಕ್ಕೆ ಕೇಳಿದಷ್ಟು ಹಣ ನೀಡದೆ ನಾಡಿಗೆ ಕೇಂದ್ರ ಅನ್ಯಾಯವನ್ನ ಮಾಡಿದೆ ಅಂತ ಅಸಮಾಧಾನವನ್ನ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯಕ್ಕೆ ಕೇಳಿದಷ್ಟು ಹಣ ಕೊಟ್ಟೇ ಇಲ್ಲ, ಇದರಿಂದ ಅನ್ಯಾಯ ಆಗ್ತಾ ಇದೆ, ಆದ್ರೆ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ. ಸಮರ್ಥಿಸಿಕೊಳ್ಳುವಂತ ಭರದಲ್ಲಿ ಕೆಲವು ನಾಯಕರುಗಳು ನಾಡಿಗೆ ಗೌರವ ಕೊಡುವಂತ ನಾಡಿನ ಮಹತ್ವದ ವಿಚಾರವನ್ನು ಕೂಡ ಮರಿತಾ ಇದ್ದಾರೆ ಅಂತ ಕಾಂಗ್ರೆಸ್ನವರು ಆಕ್ರೋಶವನ್ನ, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ತಲುಪಿಸಬೇಕು. ಸಿಟಿ ರವಿಯವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಯನ್ನು ನೋಡಿದರೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗುತ್ತೆ. ಸಿಟಿ ರವಿಯವರು 4 ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ ಅವರು ಈ ಹೇಳಿಕೆ ನೋಡಿದರೆ ಅವರು ಎಲ್ಲೋ ಒಂದು ಕಡೆ ನಾಡದ್ರೋಹದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಸುತ್ತೆ. ಸಿಟಿ ರವಿಯವರು, ಕುಮಾರಸ್ವಾಮಿ ಅವರು ಒಂದೇ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಡಿಸೆಂಬರ್ 20ನೇ ತಾರೀಕಿಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಕೃಷ್ಣ ಬೈರೇಗೌಡರು ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ರಾಜ್ಯದ ಬರದ ವಿಚಾರವಾಗಿ ಅವರಿಗೆ ಸಂಪೂರ್ಣವಾಗಿ ಗಮನಕ್ಕೆ ತಂದರೂ ಕೂಡ ರಾಷ್ಟ್ರದಿಂದ ಒಂದು ಕೇಂದ್ರ ಸರ್ಕಾರದಿಂದ ಒಂದು ಉನ್ನತ ಮಟ್ಟದ ಅಧಿಕಾರಿಗಳನ್ನ ಇವತ್ತು ರಾಜ್ಯಕ್ಕೆ ಕಳಿಸಿದ ನಂತರ ಅವರು ಕೂಡ ಅವರ ಸರ್ವೆಯಲ್ಲಿ ಅದನ್ನು ಹೇಳಿದ ನಂತರ ಅವರು ಹಲವಾರು ತಿಂಗಳುಗಳ ಕಾಲ ವಿಳಂಬ ಮಾಡಿದ ನಂತರ ಸುಪ್ರೀಂ ಕೋರ್ಟ್ನ ಕಟ್ಟೆಚ್ಚರ ಮತ್ತು ಛೀಮಾರಿ ಹಾಕಿದ ನಂತರ ಅವರು ಇವತ್ತು ರಾಜ್ಯಕ್ಕೆ ಸಲ್ಲಬೇಕಾದಂಥ 18,172 ಕೋಟಿ ರೂಪಾಯಿ ಹಣ ಬರ ಪರಿಹಾರದಲ್ಲಿ ಅವರು ಕೇವಲ 3,464 ಕೋಟಿ ಹಣವನ್ನು ಕೊಟ್ಟಿರೋದು ನಿಜವಾಗ್ಲೂ ಕೂಡ ಒಂದು ದೊಡ್ಡ ರೈತರಿಗೆ ಮಾಡಿದಂಥ ಒಂದು ಕರ್ನಾಟಕ ರಾಜ್ಯದ ಇಡೀ ನಾಡಿಗೆ ಮಾಡಿದಂಥ ಅನ್ಯಾಯ ಅಂತ ಈ ಸಂದರ್ಭದಲ್ಲಿ ಅನ್ಸುತ್ತೆ. ಏನಕ್ಕೆ?